ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಚುನಾವಣೆ ಇವತ್ತು ನಡೀತು. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ರಾಜೀನಾಮೆ ತೆರವಿನಿಂದ ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆ ನಡೆದಿದೆ. ಅಧ್ಯಕ್ಷರಾಗಿ ಸುಜಾತಮ್ಮ ಮತ್ತು ಉಪಾಧ್ಯಕ್ಷರಾಗಿ ಸೌಮ್ಯ ಗೋವಿಂದರಾಜ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸನ್ಮಾನ್ಯ ಎಸ್ ಆರ್ ವಿಶ್ವನಾಥ್ ಅವರ ನೇತೃತ್ವದಲ್ಲಿ ನಡೆದಂಥ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಬೆಂಬಲಿತ ಅಭ್ಯರ್ಥಿಗಳು ಇವತ್ತು ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನಮ್ಮ ಚುನಾವಣೆಯಲ್ಲಿ ಅವಿರೋಧ ಆಯ್ಕೆಯಾಗಿ ಮಾಡಿದಂಥ ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳಿಗೆ, ರಾಜನಕುಂಟೆ ಗ್ರಾಮ ಪಂಚಾಯಿತಿಯ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮುಖಂಡರಿಗೆ ಅವರಿಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೆ ಸುಜಾತಮ್ಮ ಮತ್ತು ಸೌಮ್ಯ ಅವರಿಗೆ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಕಡಿಮೆ ಅವಧಿಯಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆ ಆಯ್ಕೆಯಾಗಿದ್ದಾರೆ. ಈ ಇವರಿಬ್ಬರು ಅಧ್ಯಕ್ಷರು ಉಪಾಧ್ಯಕ್ಷರು ಇಬ್ಬರು ಕೂಡ ಗ್ರಾಮ ಪಂಚಾಯತಿನಲ್ಲಿ ಅಭಿವೃದ್ಧಿ ಕೆಲಸ ಮಾಡಲಿ ಅಂತ ಹೇಳ್ತಾ, ಆ ದೇವರು ಭಗವಂತ ಸುಜಾತಮ್ಮ ಅವ್ರಿಗೆ, ಸೌಮ್ಯ ಅವ್ರಿಗೆ ಒಳ್ಳೇದು ಮಾಡಲಿ, ಅವ್ರ ಫ್ಯಾಮಿಲಿಗೆ ಒಳ್ಳೇದು ಮಾಡಲಿ, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರ ಎಲ್ಲ ಕುಟುಂಬಗಳಿಗೆ ದೇವರು ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡಕಂತೀನಿ. ಒಳ್ಳೇದಾಗ್ಲಿ, ಶುಭವಾಗ್ಲಿ. ಭಾರತೀಯ ಜನತಾ ಪಾರ್ಟಿಗೆ ಎಸ್ ಆರ್ ವಿಶ್ವನಾಥ್ ಅವ್ರಿಗೆ ಒಳ್ಳೇದಾಗ್ಲಿ, ಶುಭ ದಿನ.
ಜೈ ಜೈ. ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾನು ಎರಡನೇ ವಾರ್ಡಿನ ಸದಸ್ಯೆಯಾಗಿ ನನ್ನ ಆಯ್ಕೆ ಮಾಡಿದಂಥ ನನ್ನ ಮತಬಾಂಧವರಿಗೆಲ್ರಿಗೂ ನನ್ನ ನಮಸ್ಕಾರಗಳು. ಹಾಗೂ ನಮ್ಮ ಶಾಸಕರು ನನಗೆ ಮಾತು ಕೊಟ್ಟಂತೆ ನನಗೆ ಕಡಿಮೆ ಅವಧಿಯಲ್ಲಿ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ. ಅವರಿಗೂ ಸಹ ಅವರ ಪಾದಾರವಿಂದಗಳಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೂ ಇಪ್ಪತ್ತೇಳು ಜನ ಸದಸ್ಯರು ನನಗೆ ಸಹಕಾರ ಕೊಟ್ಟು ನನ್ನ ಅಧ್ಯಕ್ಷರು ಮಾಡಿದ್ದಾರೆ. ನಾನು ಒಳ್ಳೆಯ ಕೆಲಸ ಮಾಡಿ ನಾನು ನಮ್ಮ ಪಕ್ಷಕ್ಕೆ ಒಳ್ಳೆಯ ಹೆಸರು ತರ್ತೀನಿ. ಹಾಗೆಯೇ ನಾನು ಯಾವ ಯಾವ ಯಾವುದೇ ಸಮಯದಲ್ಲಾದರೂ ನಾನು ಜನಕ್ಕೆ ಸಹಾಯ ಮಾಡ್ತೀನಿ. ನಮ್ಮ ಶಾಸಕರಿಗೆ ನಾನು ಯಾವತ್ತೂ ಸಹ ತಲೆಬಾಗಂತ ಕೆಲಸ ನಾನು ಮಾಡೋದಿಲ್ಲ. ಹಾಗೆಯೇ ನನಗೆ ನಾನು ಈ ಮಟ್ಟಕ್ಕೆ ಬೆಳಿಬೇಕಾಗಿದ್ದರೆ ನಮ್ಮ ಸಂಸ್ಥೆಯ ಧರ್ಮಾಧಿಕಾರಿ ಆದಂಥ ಎಸ್ ಸಿ ನಾರಾಯಣವರು ನಾನು ಈ ಮಟ್ಟಕ್ಕೆ ಬರಬೇಕಾದ್ರೆ ಕಾರಣ, ನಾನೆಲ್ಲ ಇದ್ದವಳು. ನಾನು ಇವತ್ತು ಅಲ್ಲಿ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದೆ. ನಾನು ರಾಜಕೀಯಕ್ಕೆ ಅನಿವಾರ್ಯವಾಗಿ ಬಂದೆ. ನಾನು ರಾಜಕೀಯದಲ್ಲಿ ಬೆಳೆದೆ. ಅವ್ರ ಆಶೀರ್ವಾದ, ನನ್ನ ಜನಗಳ ಆಶೀರ್ವಾದ, ನನ್ನ ಈ ಇವತ್ತು ಅಧ್ಯಕ್ಷ ಸ್ಥಾನ ಆಗಿದ್ದೀನಂದರೆ ನಮ್ಮ ಶಾಸಕರಿಗೆ ಮತ್ತೊಮ್ಮೆ ಧನ್ಯವಾದಗಳು, ಅನಂತ ಅನಂತ ಧನ್ಯವಾದಗಳು. ಅವ್ರ ಕುಟುಂಬಕ್ಕೆ, ಅವ್ರ ಕುಟುಂಬ ಚೆನ್ನಾಗಿರಲಿ. ನಾನು ಯಾವ ಪಾರ್ಟಿಯಲ್ಲಿದ್ರೂ ಸಹ ಚೆನ್ನಾಗಿ ಕೆಲಸ ಮಾಡ್ತೀನಿ. ನಾನು ನಿಷ್ಠಾವಂತ ಕಾರ್ಯಕರ್ತೆ. ಹಾಗೆಯೇ ಬಿ ಜೆ ಪಿಗೆ ಬಂದಿದ್ದೀನಿ. ಬಿ ಜೆ ಪಿಯಲ್ಲೂ ಸಹ ನಾನು ಶ್ರದ್ಧೆ ವಹಿಸಿ ದುಡಿದು ಅವ್ರಿಗೆ ಅವರು ನನಗೆ ಇವತ್ತು ಅವಕಾಶ ಕೊಟ್ಟಿದ್ದಾರಲ್ಲ, ಅದ್ರ ಋಣನ ನಾನು ತೀರಿಸ್ತೀನಿ. ಹಾಗೆಯೇ ನಮ್ಮ ಲೀಡ್ರು ವೆಂಕಟೇಶ್ ಆಗಿರ್ಬೋದು, ನಮ್ಮ ಚಕ್ನಳ್ಳಿ ವೆಂಕಟೇಶ್, ನಾನು ಮೂವತ್ತು ವರ್ಷ ಅವ್ರ ಜೊತೆಯಲ್ಲಿ ಕೆಲಸ ಮಾಡಿದ್ದೀನಿ. ನಾನು ಕಾಂಗ್ರೆಸ್ಸಲ್ಲಿ ಇದ್ದಂಥವರು, ಅವರು ಸಹ ನಮ್ಮ ಜೊತೆಲಿದ್ದರು. ಅವರು ಸಹ ಅವ್ರ ಜೊತೆಲಿ ನಾನು ಕೆಲಸ ಮಾಡಿದ್ದೀನಿ. ನಾನು ಯಾವತ್ತೂ ತಪ್ಪು ಮಾಡ್ದಳಲ್ಲ. ಹಾಗೆಯೇ ಜಯಣ್ಣನವರು, ಮಂಜಣ್ಣನವರು, ಅಪ್ಪಯ್ಯಣ್ಣನವರು, ಹಾಗೆಯೇ ರಾಜಣ್ಣನವರು, ಹಾಗೆ ಇನ್ನೂ ನನ್ನ ನನಗೆ ಸಪೋರ್ಟ್ ಮಾಡಿದಂಥ ಎಲ್ರಿಗೂ ಸಹ ನನ್ನ ಧನ್ಯವಾದಗಳು. ನಾನು ಅವ್ರಿಗೆಲ್ರಿಗೂ ಚಿರಋಣಿ ಆಗಿರ್ತೀನಿ. ನನಗೆ ಏನೇ ತೊಂದರೆ ಬಂದ್ರೂ ನಾವಿದ್ದೀವಮ್ಮ ನಿನಗೆ, ನಾವು ನಿನ್ಗೆ ಸಹಾಯ ಮಾಡ್ತೀವಿ ಅಂತನ್ಬಿಟ್ಟು ನನಗೆ ಇವತ್ತು ಈ ಮಟ್ಟಕ್ಕೆ ತಂದಿದ್ದಾರೆ. ಹಾಗೆಯೇ ಇಲ್ಲಿ ಸೇರಿರುವಂಥ ಸಂಘದವರು, ನಮ್ಮ ಹಿತೈಷಿಗಳು, ನಮ್ಮ ಕುಲಬಾಂಧವರು, ಮೆಂಬರ್ಗಳು, ಇಪ್ಪತ್ತೇಳು ಜನ ಸದಸ್ಯರು ಸಹ ನಾನು ಧನ್ಯವಾದಗಳನ್ನ ತಿಳಿಸುತ್ತಾ.
ಅಭಿನಂದ ಧನ್ಯವಾದಗಳು ಹೇಳೋದಕ್ಕೆ ಇಷ್ಟಪಡುತ್ತೇನೆ. ಹಾಗೆ ನಮ್ಮ ಎಲ್ಲ ಮೆಂಬರ್ಸ್ಗಳು ಹಾಗೂ ಲೀಡರ್ಗಳು, ಸದಸ್ಯರುಗಳು ಎಲ್ಲ ಸ
ಶಾಸಕರು ಪಾರ್ಟಿಗೆ ಅಂತ ಹೇಳಿ
ಎಲ್ರಿಗೂ ನನ್ನ ಧನ್ಯವಾದ.
ಧನ್ಯವಾದಗಳು.
ಅಷ್ಟೇ ಹೇಳಮ್ಮ, ಬರೋ ಸಾಕು.
ಈ ದಿನ ಸುಜಾ ಸದಸ್ಯರಾದ ಸುಜಾತಮ್ಮನವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಹಾಗೂ ಸೌಮ್ಯ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ ದಿನ ಸುಜಾತಮ್ಮನವ್ರಿಗೆ ಸೌಮ್ಯ ಅವ್ರಿಗೆ ಆಗಿರೋಕ್ಕಿಂತ ಖುಷಿ ಜಾಸ್ತಿ ನನಗೆ ಆಗಿದೆ. ಯಾಕಂದ್ರೆ ಇದು ಹೆಚ್ಚು ಜವಾಬ್ದಾರಿ ನಮ್ಮ ಮೇಲೆ ಇತ್ತು. ಸುಜಾತಮ್ಮನವ್ರನ್ನ ಅಧ್ಯಕ್ಷರು ಮಾಡಬೇಕು ಅನ್ನೋದು ಮನಸ್ಸಲ್ಲಿ ತುಂಬಾ ಇತ್ತು. ಯಾಕಂದ್ರೆ ಒಂದು ಮಾತು ನಮಗೆ ಅಧ್ಯಕ್ಷರಾದಂಥ ಟೈಮಲ್ಲಿ ನಮಗೆ ತುಂಬಾ ಸಪೋರ್ಟ್ ಆಗಿ ಅವರು ಅವ್ರ ಕಡೆಯಿಂದ ಎರಡು ಓಟ್ ಹಾಕಿ ನಾನು ಅಧ್ಯಕ್ಷ ಆಗೋಕ್ಕೆ ತುಂಬಾ ಸಪೋರ್ಟ್ ಆಗಿದ್ರು. ಆದ್ರಿಂದ ಅವ್ರಿಗೆ ನನ್ನ ಮೇಲೆ ತುಂಬಾ ಜವಾಬ್ದಾರಿನೂ ಇತ್ತು, ಒಂಥರ ಟೆನ್ಷನ್ನು ಇತ್ತು. ಏನಪ್ಪಾ ಗ್ರೇಟರ್ ಬೆಂಗಳೂರು ಬೇರೆ ಅನೌನ್ಸ್ ಆಯ್ತು, ಇವ್ರಿಗೆ ಸಿಗುತ್ತೋ ಇಲ್ಲೋ, ಇನ್ನೂ ಇಬ್ರು ಮೂವರು ಇದ್ದಾರೆ ಅನ್ನೋದೊಂದು ತುಂಬಾ ಟೆನ್ಷನ್ ಮನ್ಸಲ್ಲಿತ್ತು. ಮುಂದೆ ನಮ್ಮ ಹತ್ರ ಸಹಾಯ ತಗೊಂಡು ನಮಗ್ ಮಾಡ್ಲಿಲ್ಲ ಅನ್ನೋದೊಂದು ಮಾತು ನಮ್ಮಲ್ಲಿ ಬರುತ್ತೇನೋ ಅನ್ನೋದು ಒಂದು ಬೇಜಾರು ಇತ್ತು ಮನ್ಸಲ್ಲಿ. ಆದ್ರೆ ದೇವ್ರ ಭಗವಂತನ ಆಶೀರ್ವಾದದಿಂದ ಆ ಸರ್ ಮಾತಿನಂತೆ ವಿಶ್ವನಾಥ್ ಅವರು ಸಹ ಅವ್ರು ಕೊಟ್ಟಂತ ಮಾತಿನಂತೆ ಸುಜಾತಮ್ಮನವ್ರನ್ನ ಅಧ್ಯಕ್ಷರು ಮಾಡಿದ್ದಾರೆ.
ಬನ್ರಿ ಎಲ್ಲ ಸಂಘದವ್ರು ಬನ್ರಮ್ಮ. ಬಾಲತಿ.
ಅವ್ರಿಗೂ ಸಹ ನಮ್ಮ ತುಂಬ ಹೃದಯದ ಧನ್ಯವಾದಗಳು. ನಮಗೂ ತುಂಬಾ ಎಲ್ಲ ಅವ್ರಿಗೆ ಸಪೋರ್ಟ್ ಮಾಡಿದಂತಹ ಎಲ್ಲ ಬಿಜೆಪಿ ಕಾರ್ಯಕರ್ತರಿಗೆ ಹಾಗೂ ಎಲ್ಲ ಇಪ್ಪತ್ತೇಳು ಜನ ಸದಸ್ಯರಿಗೂ ನನ್ನ ಸ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ.
ಮೇಡಮ್, ಈಗ ಆ- ಆಡಳಿತ ವಿಷಯದಲ್ಲಿ ಅವ್ರಿಗೆ ಏನು ಸೂಚನೆ ಕೊಡ್ತೀರಾ?
ಅವ್ರಿಗೆ ಆಡಳಿತ ವಿಚಾರದಲ್ಲಿ ಅವ್ರಿಗೆ ತುಂಬಾ ಅವರು ರಾಜಕೀಯದಲ್ಲಿ ತುಂಬಾ ಅವರು ಅವತ್ತಿಂದನೂ ಕೆಲಸ ಮಾಡ್ತಾನೆ ಬರ್ತಾ ಇದ್ದಾರೆ. ಅವರು ಒಳ್ಳೆ ಕೆಲಸಗಳು ಕೊಟ್ಟಂತ ಅವಧಿಯಲ್ಲಿ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ಆ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರೆ ಅವ್ರು.
ಎಲ್ಲ ಖಾತೆಗಳ ವಿಷಯ ವಿಚಾರದಲ್ಲಿ ತುಂಬ ಸಮಸ್ಯೆ ಇದೆ.
ಖಾತೆಗಳೆಲ್ಲ ವಿಚಾರ ಸಮಸ್ಯೆ ಇದೆ ಅಂದ್ರೆ ಅದು ಯಾವ ತರ ಖಾತೆಗಳು ಬಿಡ್ತಾರೋ ಆ ತರ ಮಾಡ್ಕೊಡ್ತಾರೆ. ಅವ್ರು ಕೊಟ್ಟಂತ ಅವಧಿಯಲ್ಲಿ ಎಷ್ಟಾಗುತ್ತೋ ಅವರು ಮಾಡೇ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ.